ಪ್ರದೀಪ್ ಅವರನ್ನು ಇಲ್ಲಿ ಶಾಸಕರಾಗಿ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥದ್ದು ನಾ ನಾನು ಮಾಡಿದಂಥ ಪ್ರಯತ್ನ ನನ್ನ ಜೊತೆಯಲ್ಲಿ ಶಿವಶಂಕರ್ ರೆಡ್ಡಿ ಅವರು ನನ್ನ ತೀರ್ಮಾನ ಜೊತೆಯಲ್ಲಿ ಅವರು ಇದ್ದರು ನಾವಿಬ್ಬರೂ ಚರ್ಚೆ ಮಾಡಿ ಇದನ್ನು ನಾವು ಹೈಕಮಾಂಡ್ಗೆ ಹೇಳಿ ಪ್ರದೀಪ್ ಅವರಿಗೆ ಅವಕಾಶ ಕೊಡ್ತೀವಿ ಪ್ರದೀಪ್ ಅವ್ರಿಗೆ ಜನನು ಆಶೀರ್ವಾದ ಮಾಡಿದ್ರು ಹಿಂದೆ ಇದ್ದಂಥ ಮಂತ್ರಿಗಳ ಮೇಲೆ ಬಹಳಷ್ಟು ಬೇಸರ ಇದ್ದಿದ್ದರಿಂದ ಪ್ರದೀಪ್ ಅವ್ರಿಗೆ ಅವಕಾಶ ಮಾಡಿಕೊಟ್ಟರು ರಾಜಕಾರಣ ವಸ್ತು ಪ್ರದೀಪ್ ನಾನು ಹಲ್ವಾರು ಸಂದರ್ಭದಲ್ಲಿ ಪ್ರದೀಪ್ ಅವ್ರಿಗೆ ಹೇಳಿದ್ದೆ ಸ್ವಲ್ಪ ರಾಜಕಾರಣ ಕಲಿಬೇಕು ಅಂತ ಸ್ವಲ್ಪ ತಾಳ್ಮೆ ಇರಬೇಕು ಅಂತ ಹೇಳ್ತೀನಿ ಇದು ಗೊದಲ ಪ್ರಾರಂಭದಲ್ಲೇ ಆಯಿತು ನಾನು ಎರಡು ಮೂರು ಸಭೆಗಳನ್ನು ಮಾಡಿ ಅವ್ರಿಗೆಲ್ಲರಿಗೂ ಸಮಾಧಾನ ಮಾಡಿ ಅವರು ಕಲಿತಾರೆ ಅನ್ನೋದು ಮಾಡ್ತಾರೆ ಅಂತ ಹೇಳಿದೆ ಆದರೆ ನಾನು ನಿರಂತರವಾಗಿ ಅವರಿಗೆ ಹೇಳ್ತಾ ಹೋದೆ ಆದರೆ ಕೆಲವು ಹೇಳಿಕೆಗಳು ಅವರು ಕೊಡುವಂಥದ್ದು ಸ್ವಲ್ಪ ಅದು ಯಾಕೆ ಆ ಥರ ಹೇಳಿಕೆ ಕೊಡ್ತಾಯಿದ್ರು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ ನಾನು ಹೇಳಷ್ಟು ಹೇಳಿ ನಾನು ಮತ್ತೆ ಅವ್ರಿಗೆ ಹೆಚ್ಚು ಹೇಳುವಂಥದ್ದಕ್ಕೆ ನಾನು ಸ್ವಲ್ಪ ನನಗೆ ಆದಂಥ ಒಂದು ಇತಿಮಿತಿಗಳಲ್ಲಿ ನಾನು ಸುಮ್ಮನೆ ಆಗಿಬಿಟ್ಟೆ ನಾನು ಹೇಳೋಕ್ಕೆ ಹೋಗಲಿಲ್ಲ ಆದರೆ ನಾನು ಆ ರೀತಿ ಆಗೋವಂಥದ್ದು ಸರಿಯಿಲ್ಲ ಬೆಳವಣಿಗೆಗಳು ಸರಿ ಇಲ್ಲ ಪ್ರದೀಪ್ ಅವರು ಕೂಡ ಈಗ ಎಲ್ಲ ನಾಯಕರು ಜೊತೆಯಲ್ಲಿ ಕೆಲಸ ಮಾಡಿದ್ರೇ ಮತ ಬರುತ್ತೆ ಇವತ್ತಿಷ್ಟೆಲ್ಲ ನಮ್ಮ ನಾಯಕರಿದ್ದಾರೆ ಈಗ ಮತದಾರರು ಬೇರೆ ಕಡೆ ಇರ್ತಾರೆ ನಮ್ಮ ಸ್ಥಳೀಯವಲ್ಲಿ ಸ್ಥಳೀಯವಾಗಿ ಆ ಭಾಗದಲ್ಲಿ ಮುಖಂಡರು ಇದ್ದು ಭೂತ್ ಮಟ್ಟದಲ್ಲಿ ಮತ್ತೊಂದು ಮಟ್ಟದಲ್ಲಿ ನಮ್ಮ ಪಾಂಪ್ಲೇಟ್ ಎತ್ಕೊಂಡೋಗಿ ಕೊಡುವಂಥದ್ದು ನಾವು ಮನೆ ಮನೆಗೂ ಪಾಂಪ್ಲೇಟ್ ಕೊಡಲಿಕ್ಕೆ ಆಗೋದಿಲ್ಲ ಯಾವಾಗಲೂ ಒಂದು ವಿರುದ್ಧವಾದಂಥ ಗಾಳಿ ಮತ್ತೊಂದು ಬಂದಂಥ ಸಂದರ್ಭದಲ್ಲಿ ಚುನಾವಣೆ ಗೆಲ್ಲೋ ಬೇರೆ ವಿಚಾರ ನಾವೇ ಜವಾಬ್ದಾರಿ ಸ್ಥಾನದಲ್ಲಿದ್ದು ನಾಳೆ ಜನ ನಮ್ಮ ಒಂದು ಏನು ಕಾರ್ಯ ವೈಖರಿಯನ್ನು ನಾವು ಏನು ಆ ಜವಾಬ್ದಾರಿ ಸ್ಥಾನದಲ್ಲಿ ಕೂತು ನಮ್ಮ ಕೆಲಸ ಕಾರ್ಯಗಳೇನಿದೆ ಅಂತ ನಮ್ಮನ್ನು ಅಣತೆ ಮಾಡಿ ನಮ್ಮನ್ನು ಅಳತೆ ಮಾಡ್ತಾರೆ ಅದರಿಂದ ಇನ್ನೊಬ್ಬರನ್ನು ಇನ್ನೊಬ್ಬರನ್ನ ನೋಡಿ ನಮಗೆ ಒಟ್ಟು ಕೊಡೋದಿಲ್ಲ ಇವತ್ತು ನಾನು ಶಾಸಕನಾಗಿದ್ದೀನಿ ಮಂತ್ರಿ ಇದ್ದೀನಿ ಅಂದರೆ ನನ್ನ ಕ್ಷೇತ್ರದಲ್ಲಿ ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ನೋಡಿ ಅದರ ಆಧಾರದ ಮೇಲೆ ಜನ ಓಟ್ ಕೊಡೋದು ಮತ್ತೊಬ್ಬರಿದ್ದಾಗ ನಾನು ಇಲ್ಲದೇ ಇದ್ದಾಗ ಇನ್ನೊಬ್ಬರಿದ್ದಾಗ ಅವ್ರದ್ದು ನೋಡಿ ನನಗೆ ನಾನು ಅವ್ರದ್ದು ಸರಿ ಇದ್ದರೆ ಅವ್ರು ಕೊಡ್ತಾರೆ ಸರಿ ಅಂತ ಒಂದು ಒಂದು ಇವತ್ತು ಅವರು ಅವರ ಒಂದು ಕಾರ್ಯವೈಖರಿ ಅವ್ರು ಯಾವ ರೀತಿ ಜನರ ಜೊತೆ ಇರ್ತಾರೆ ಯಾವ ರೀತಿ ನಾಯಕರನ್ನು ನಡೆಸ್ಕೊಳ್ತಾರೆ ಇವೆಲ್ಲ ಜನ ನೋಡ್ತಾರೆ ನಾನು ಅವ್ರಿಗೆ ಹಲವಾರು ಬಾರಿ ಹೇಳಿದ್ದೆ ಆದರೆ ಅವರು ಸ್ವಲ್ಪ ಎಲ್ಲೋ ಒಂದು ಕಡೆ ಇನ್ನು ಅವ್ರಿಗೆ ರಾಜಕಾರಣ ಹೊಸದಿರೋದ್ರಿಂದ ಸ್ವಲ್ಪ ದುಡುಕೋವಂಥದ್ದು ಸ್ವಭಾವ ಅದನ್ನು ನಾನು ಇವರು ಅವ್ರನ್ನ ವಿರೋಧ ಮಾಡ್ತಾ ಇರ್ತಕ್ಕಂಥವ್ರಿಗೂ ಹೇಳಿದ್ದೀನಿ ನೋಡಿ ಸ್ವಲ್ಪ ಅವ್ರಿಗೂ ಹೊಸ್ದಿದೆ ನೀವು ಸ್ವಲ್ಪ ಅವ್ರಿಗೆ ಅವಕಾಶ ಕೊಡಬೇಕು ನೀವು ಏಕಾಏಕಿ ಅದು ಇದು ಮಾತಾಡುವಂಥದ್ದು ಸರಿ ಇಲ್ಲ ಅಂತಕ್ಕಂಥದ್ದು ನಾನು ಅವ್ರಿಗೆ ಹೇಳಿದ್ದೀನಿ ನಾನು ಯಾರಿಗೂ ಅವ್ರಿಗೆ ಯಾರಿಗೂ ಬೆಂಬಲ ಕೊಡುವಂಥದ್ದು ಮತ್ತೊಂದು ಕೆಲಸ ನಾನು ಮಾಡಿಲ್ಲ ಆದರೆ ಒಂದು ಎಲ್ಲ ಅಂದರೆ ಎಲ್ಲರೂ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಇವರೆಲ್ಲರೂ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿ ಗಟ್ಟಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ವಿವಿಧ ಜವಾಬ್ದಾರಿಗಳನ್ನ ತಂದುಕೊಂಡಿರ್ತಕ್ಕಂಥವ್ರು ಅದನ್ನು ನಾನು ಕಣ್ಣಾರೆ ನೋಡಿ ಅವರು ಕೂಡ ಅವರಿಗೆ ಅಲ್ಲಿ ಅವ್ರನ್ನ ಕೈ ಬಿಡುವಂಥದ್ದು ಅಥವಾ ಅವ್ರ ದೂರ ಇಡುವಂಥದ್ದು ಸ್ವಲ್ಪ ಇವತ್ತು ಯಾವುದೇ ಒಂದು ಒಂದು ಕುಟುಂಬದಲ್ಲೇ ಇವತ್ತು ನಾನಾ ರೀತಿ ಸಮಸ್ಯೆಗಳು ಬರ್ತವೆ ಆ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ನಾವು ಕುಟುಂಬದ ಯಜಮಾನ್ರು ಇವತ್ತು ಪ್ರದೀಪು ಅಲ್ಲಿ ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಶಾಸಕರು ಒಂದು ರೀತಿ ಅವರು ಯಜಮಾನ್ರಲ್ಲಿ ಎಲ್ಲ ಒಂದು ಕಡೆ ಅವ್ರು ಯಾರಾದರೂ ಅಕಸ್ಮಾತು ಇಲ್ಲ ಇವ್ರದೇ ತಪ್ಪು ಅಂತಾರೋ ಅವ್ರದೇ ತಪ್ಪು ಅಂತಾರೋ ಒಂದು ಹೆಜ್ಜೆ ನಾವೇ ಕೆಳಗಿಳಿಬೇಕಾಗತ್ತೆ ನಾವು ಕ್ಷಮಾಪಣೆ ಮಾಡ್ತಕ್ಕಂಥದ್ದು ನಾವು ಕಲಿಬೇಕಾಗುತ್ತೆ ರಾಜಕಾರಣದಲ್ಲಿ ಇವತ್ತು ಭಾಳ ನಮ್ಮನ್ನು ಎಲ್ಲರೂ ಹೊಗಳ್ತಾ ಇರಬೇಕು ಹೊಗಳ್ಕೊಂಡೇ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಡೋಂಥದ್ದು ತಪ್ಪಾಗುತ್ತೆ ಯಾಕೆ ಅಕಸ್ಮಾತ್ ನಮ್ಮವರೇ ನಮ್ಮ ಬಗ್ಗೆ ಮಾತಾಡಿದ್ರು ಅಕಸ್ಮಾತ್ ಏನೋ ಗೊತ್ತಿದ್ದಿರೋ ನೋವು ಮಾತಾಡಿದ್ರು ನಾವು ಇದು ವಿಶಾಲ ಮನೋಭಾವ ಇರಬೇಕು ನಾವು ಕ್ಷಮಾಪಣೆ ಮಾಡುವಂಥದ್ದು ಇರಬೇಕು ಬಹುಶಃ ಅದು ಪ್ರದೀಪ್ ಅವರು ಸ್ವಲ್ಪ ಅಳವಡಿಸ್ಕೊಂಡ್ರೆ ಒಳ್ಳೆಯದು ಯಾಕಂದರೆ ಸುಮ್ಮನೆ ನಾವು ಅವ್ರು ಯಾರೋ ಹೇಳಿಕೆ ಕೊಟ್ಟರು ಅಂತ ಅವ್ರನ್ನ ಮತ್ತಷ್ಟು ದ್ವೇಷ ಮಾಡುವಂಥದ್ದು ಮತ್ತೊಂದು ಮಾಡೋದು ಬಹುಶಃ ರಾಜಕಾರಣದಲ್ಲಿ ಅದು ನಡೆಯೋದಿ ಮತ್ತು ಯಾರೂ ಶಾಶ್ವತ ಆದಂಥ ಶತ್ರುಗಳಲ್ಲ ರಾಜಕಾರಣದಲ್ಲಿ ಯಾರೂ ಶಾಶ್ವತ ಆದಂಥ ಮಿತ್ರಗಳಲ್ಲ ಚಿತ್ರರಲ್ಲ ಅದರಿಂದ ಇದು ಎಲ್ಲ ಒಂದು ಕಡೆ ಒಂದು ಸರ್ ಮಾಡಬೇಕು ಸೆರೆ ಹೋಗಬೇಕಾಗತ್ತೆ ಅದಕ್ಕೆ ಪ್ರದೀಪ್ ಅವರು ಸಹಕಾರನೂ ಬೇಕಾಗುತ್ತೆ ದ್ವೇಷ ಸಾಧಿಸುವಂಥದ್ದು ಒಳ್ಳೆಯದಲ್ಲ ಎಲ್ಲರೂ ಅವತ್ತು ಅವರ ಅವ್ರನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಾನು ಶಿವಶೇಖರ ರೆಡ್ಡಿ ಅವರು ಇವರೆಲ್ಲರನ್ನೂ ವಿಶ್ವಾಸ ತಗೊಂಡು ಪ್ರದೀಪ್ ಅವರನ್ನು ಇಲ್ಲಿ ಅಭ್ಯರ್ಥಿ ಮಾಡ್ತೀವಿ ಅಂಥೇಳಿ ಇವರೆಲ್ಲರ ಒಪ್ಪಿಗೆ ಪಡ್ಕೊಂಡು ನಾವು ಆ ಸಂದರ್ಭದಲ್ಲಿ ಹೈಕಮಾಂಡು ಮತ್ತೊಂದು ಕಡೆ ಅವರಿಗೆ ಟಿಕೆಟ್ ಕೊಡಬೇಕು ಅವ್ರಿಗೆ ಶಾಸಕರಾಗಿ ಮಾಡುವಂಥ ಒಂದು ಅವ್ನು ಅಭ್ಯರ್ಥಿಯಾಗಿ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತೀವಿ ಇದು ಎಲ್ಲೋ ಒಂದು ಕಡೆ ಸ್ವಲ್ಪ ಒಂದು ಅತಿರೇಕಕ್ಕೆ ಹೋಗ್ತಾ ಇದೆ ಅದನ್ನು ಸರಿಪಡಿಸುವಂಥದ್ದು ವಿಷಯ ನಾವೆಲ್ಲ ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಪ್ರಕ್ರಿಯೆಯಲ್ಲಿ ನಾವು ಸ್ವಲ್ಪ ಬ್ಯುಸಿ ಇದ್ದೀವಿ ಅದರ ಕಡೆ ಗಮನ ಇದೆ ಭವಿಷ್ಯದೆಲ್ಲ ಆದಮೇಲೆ ಒಂದು ಪ್ರದೀಪ್ ಅವರು ಅವರು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಖಂಡಿತ ಅದನ್ನು ಎಲ್ಲರನ್ನೂ ಕೂರಿಸಿ ಸರ್ ಮಾಡೋವಂಥ ಪ್ರಯತ್ನ ಮಾಡ್ತೀವಿ